channapatna ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ ಟಿಎಪಿಸಿಎಂಎಸ್ನ ಅಧ್ಯಕ್ಷರಾಗಿ ರಾಜಶೇಖರ್ ಎಂಎನ್ ವಿರೋಧವಾಗಿ ಆಯ್ಕೆಯಾದರು. ಪಟ್ಟಣದ ಟಿಎಪಿಸಿಎಂಎಸ್ನ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರಾಜಶೇಖರ್ ಎಂಎನ್ ಅವರನ್ನು ಹೊರತುಪಡಿಸಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅವರನ್ನು ಅಧ್ಯಕ್ಷರಾಗಿ ಚುನಾವಣಾಧಿಕಾರಿಯಾಗಿ ಆಗಮಿಸಿದ್ದ ಸಹಕಾರ ಇಲಾಖೆಯ ಚುನಾವಣಾಧಿಕಾರಿ ಉಮೇಶ್ ರವರು ರಾಜಶೇಖರ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ ಎಚ್ ಸಿ ಜಯಮುತ್ತು, ಗೋವಿಂದಳ್ಳಿ ನಾಗರಾಜು, ಕುಕ್ಕುರ್ದೊಡ್ಡಿ ಜಯರಾಮು, ಚೆನ್ನೇಗೌಡ, ಸುರೇಶ್, ಉಪಾಧ್ಯಕ್ಷರಾದ ಪೂಜಾ, ರವಿ ಮಳ್ಳೂರ್ಪಟ್ನ, ಶಿಲ್ಪಾ ಮಹೇಶ್, ಕೀರ್ತಿ ಶ್ರೀನಿವಾಸ್, ಮಧುಕರ್, ಮಂಜುನಾಥ್, ಪವನ್, ಮೈತ್ರಿ ಪಕ್ಷದ ಮುಖಂಡರಾದ ಎಲೆಕೇರಿ ರವೀಶ್, ನಿಂಗೇಗೌಡ, ನಗರಸಭೆ ಸದಸ್ಯ ಮಂಜು, ರೇಖಾ ಉಮಾಶಂಕರ್ ಇನ್ನು ಮುಂತಾದವರು ಹಾಜರಿದ್ದರು.
ಧನ್ಯವಾದಗಳು. ಎಲ್ಲ ಡೈರೆಕ್ಟರ್, ನಿರ್ದೇಶಕರು, ಹಾಗೆ ಎಲ್ಲ ಸಹ ನಿರ್ದೇಶಕರು ಸಹಕಾರ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮುಂದೆ ಮುಂದೆ ಸಿದ್ದೇಗೌಡರು ಕಟ್ಟಿರುವಂಥ ಸಂಸ್ಥೆನ ಮುಂದೆ ನಮ್ಮ ಕೈಲಿ ಆದಷ್ಟು ಒಳ್ಳೆ ಥರದಲ್ಲಿ ನಡ್ಸ್ಕೋಬೇಕು ಅನ್ನೋದು ಒಂದು ಇಚ್ಛೆ, ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮಲ್ಲಿ ಅಭಿಲಾಷೆ.